ಟ್ರಾನ್ಸಾಕ್ಷನ್ ಮತ್ತೆ ಬರೋದಾದ್ರೆ ಈಗ ಬೈಕ್ ಟ್ಯಾಕ್ಸಿ ಸ್ಟಾರ್ಟ್ ಆಗಿರೋ ರೀಸನ್ ಅಂತಂದ್ರೆ ಆಟೋದವ್ರೆ ಯಾಕೆಂತಂದ್ರೆ ಆಟೋದವ್ರು ಖರೀದಿ ಜಾಗ ಬರಲ್ಲ ಮೀಟರ್ ಹಾಕಲ್ಲ ಸೊ ಇದು ಪಬ್ಲಿಕ್ ಪಬ್ಲಿಕ್ ಕಡೆ ಇರುವಂತ ಆರೋಪ ಸೊ ಇದ್ರ ಬಗ್ಗೆ ಸರ್ ಆಟೋದವ್ರೆ ಈ ಕೆಲಸ ಮಾಡಿರೋದ್ರಿಂದ ನಾವು ಬೈಕ್ ಬೈಕ್ ಅನ್ನ ಲಾಂಚ್ ಮಾಡ್ತಾ ಇದೀವಿ ಅಂತ ಎಲ್ಲಾದ್ರೂ ಒಂದೇ ಒಂದು ಸ್ಟೇಟ್ಮೆಂಟ್ ಅದು ಆಪ್ ಸಂಸ್ಥೆ ಅವ್ರು ಕೊಟ್ಟಿದಾರ ಅಥವಾ ಸರ್ಕಾರ ಕೊಟ್ಟಿದಾರಾ ಯಾರು ಕೊಟ್ಟಿದ್ದಾರೆ ಅನ್ನೋ ಆ ಸ್ಟೇಟ್ಮೆಂಟ್ ಬೇಕು ಸರ್ ನಮ್ಗೆ ಯಾಕೆಂದ್ರೆ ಸುಮ್ನೆ ಬರೀ ಬಾಯಿ ಮಾತಿಲ್ ಬರ್ತಾರದಷ್ಟೇ ಈಗ ಆಟೋದವರು ಕಡೆ ಬರ್ತಾ ಇಲ್ಲ ಮೀಟರ್ ಆಗ್ತಾ ಇಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಈ ಬೈಕ್ಗಳನ್ನ ಈ ಆಪ್ ಸಂಸ್ಥೆ ಅಂಡರ್ ನಾವು ತರ್ತಾ ಇದ್ದೀವಿ ಈ ಬೈಕ್ಗಳನ್ನ ನಾವು ಟ್ಯಾಕ್ಸಿ ಮಾದರಿಯಲ್ಲಿ ಮೂವ್ ಮಾಡ್ತಾ ಇದೀವಿ ಅನ್ನೋ ರೀತಿಲಿ ಎಲ್ಲೂ ಕೂಡ ಸ್ಟೇಟ್ಮೆಂಟ್ ಇಲ್ಲ ಈ ಅಗ್ರಿಗೇಟರ್ ಆಪ್ ಸಂಸ್ಥೆ ಎಕ್ಸ್ಪೆಷಲಿ ರಾಪಿಡೋ ಅನ್ನೋ ಒಂದು ಸಂಸ್ಥೆ ಅವನಿಲ್ಲಿ ಫ್ಲಾಟ್ಫಾರ್ಮ್ ವೇದಿಕೆನ ಕ್ರಿಯೇಟ್ ಮಾಡಿದ್ದೆ ಬೈಕ್ ಅನ್ನೋ ಹೆಸರಲ್ಲಿ ಬೈಕ್ ಅನ್ನೋ ಹೆಸರಲ್ಲೇ ಅವನಿಲ್ ಬಿಸ್ನೆಸ್ ಮಾಡಕ್ ಬಂದಿದ್ದು ಆ ಬೈಕ್ನ ಅದ್ರಲ್ಲಿ ತಗೊಂಡ್ ಬಂದಿರೋದ್ರಿಂದ ಈ ಮಾತುಗಳು ಬರ್ತಾ ಇದಾವ್ ಅಷ್ಟೇ ಈಗ ನೋಡಿ ನೀವು ಈಗ ಓಪನ್ ಮಾಡಿ ಅವ್ನ ಆಪ್ ನ ಅವ್ ಬೈಕ್ ಅಂತ ಬಂದ ಮೇಲೆ ಬೈಕೇ ನಡೆಸ್ಬೇಕಾಗಿತ್ತು ಈಗ ಅವ್ನ ಆಪ್ ಓಪನ್ ಮಾಡಿ ಬುಕ್ಕಿಂಗ್ ಮಾಡಕ್ ಹೋದ್ರೆ ಬೈಕ್ ಬುಕ್ ಆಗುತ್ತೆ ಆಟೋನು ಬುಕ್ ಆಗುತ್ತೆ ಕ್ಯಾಬು ಬುಕ್ ಆಗುತ್ತೆ ಅಲ್ಲಿಗೆ ಅವ್ನ್ ಎಷ್ಟು ಆಗಿ ಜನರನ್ನ ಮಕ್ಕರ್ ಮಾಡ್ದ ಅಂದ್ರೆ ನಾನು ಬೈಕ್ ಟ್ಯಾಕ್ಸಿನ ಸರ್ವಿಸ್ ಕೊಡ್ತೀನಿ ಅಂತೇಳಿ ರ್ಯಾಪಿಡೋದ್ ಅವನ್ ಬಂದು ಫಸ್ಟ್ ಡೇಟಾನ ಕಲೆಕ್ಟ್ ಮಾಡಿಕೊಂಡ ಪ್ರಯಾಣಿಕರುಗಳ ಡೇಟಾನ ಕಲೆಕ್ಟ್ ಮಾಡ್ಕೊಂತಿದ್ದಂಗೆ ಪ್ರಯಾಣಿಕರು ಡೇಟಾ ಜಾಸ್ತಿ ಆದ್ಮೇಲೆ ಏನ್ ಮಾಡ್ದ ಆಟೋನು ತಗೊಂಡ್ಬಂದ ಆಟೋನು ತರ್ತಿದ್ದಂಗೆ ಕ್ಯಾಬ್ ಸೇರಿಸ್ಕೊಂಡ ಈಗ ಪ್ರಯಾಣಿಕ ನಾನು ಬೈಕಲ್ಲಿ ಹೋಗ್ಬೇಕು ಅಂತ ಆಪ್ ಓಪನ್ ಮಾಡಿದ್ರೆ ರ್ಯಾಪಿಡೋದು ಬೈಕ್ ಏನ್ ಬಿಡು ಆಟೋದಲ್ಲಿ ಹೋಗೋಣ ಅಂತ ಆಟೋ ಬುಕ್ ಮಾಡ್ತಾನೆ ಕ್ಯಾಬ್ ಬುಕ್ ಮಾಡ್ತಾನೆ ಅಂದ್ರೆ ಇವರ ಬಿಸ್ನೆಸ್ ನ ಬೆಳೆಸ್ಕೊಳ್ಳೋ ಸಲುವಾಗಿ ಬೈಕ್ನ ತಂದ್ಬಿಟ್ಟು ಆಟೋ ಚಾಲಕರುಗಳು ಕರ್ದಕಡೆ ಬರಲ್ಲ ಆಟೋ ಚಾಲಕರುಗಳು ಮೀಟರ್ ಹಾಕಲ್ಲ ಹಂಗಾಗಿ ಬೈಕ್ ಬಂದ್ಬಿಡ್ತು ಅಂದ್ರೆ ಇದನ್ನ ಕೇಳೋ ಅಂತ ಮುಟ್ಟಾಡ್ರ್ ನಾವ್ ಯಾರು ಅಲ್ಲ ಸರ್ ಅವ್ರ ಅವ್ರ ಅನುಕೂಲ ಕೇಳ್ಕೊಬೋದಷ್ಟೇ ಒಂದಷ್ಟು ಪಬ್ಲಿಕ್ ನೋಡಿ ಸರ್ ಪಬ್ಲಿಕ್ ಅನ್ನ ಹೆಸರು ಬಂತು ಅಂದ್ರೆ ಸರ್ ಪಬ್ಲಿಕ್ ಅಲ್ಲಿ ಪ್ಲಸ್ ಆರ್ ಮೈನಸ್ ಎರಡು ಇದೆ ಸರ್ ಯಾಕೆಂದ್ರೆ ಒಬ್ಬೊಬ್ಬರಿಗೆ ಒಂದೊಂದ್ ರೀತಿ ಅನುಭವಗಳಾಗಿರ್ತವೆ ಆ ಅನುಭವದ ಆಧಾರದ ಮೇಲೆ ಒಳ್ಳೇದಾಗಿರೋ ಅಂತವ್ರು ಒಳ್ಳೇದೇ ಮಾತಾಡ್ತಿರ್ತಾರೆ ಕೆಲವೊಬ್ಬರಿಗೆ ಕೆಲವೊಂದು ವಿಚಾರಗಳಲ್ಲಿ ಕ್ಯಾಬ್ ಅವ್ರಿಂದಾನೋ ಆಟೋ ಅವ್ರಿಂದನೋ ಮನಸ್ತಾಪಗಳು ಬೇಜಾರುಗಳಾಗಿರ್ತದೆ ಅವರು ನೆಗೆಟಿವ್ ಆಗಿ ಮಾತಾಡ್ತಾ ಇರ್ತಾರೆ ಪಬ್ಲಿಕ್ ಅಂತ ಬಂದ್ರೆ ಇಲ್ಲಿ ಯಾವ್ದು ಪಾಸಿಟಿವ್ ತಗೊಳಕ್ಕೂ ಆಗಲ್ಲ ನೆಗೆಟಿವ್ ತಗೊಳ್ಳಕ್ ಆಗಲ್ಲ ಸರ್ ಒಳ್ಳೇದು ಹೇಳ್ತಾರೆ ಕೆಟ್ಟದ್ದು ಹೇಳ್ತಾರೆ ನಿಮ್ಮ ಪ್ರಕಾರದಲ್ಲಿ ಕೆಟ್ಟದೇ ಹೇಳ್ತಾರೆ ಅಂದ್ರೂ ಆಟೋ ಡ್ರೈವರ್ಸ್ ಕರ್ತ್ ಕಡೆ ಬರಲ್ಲ ಅದು ಇದು ಅನ್ನೋ ತರ ಹೇಳಿದ್ರು ಅದಕ್ ನಾವು ಅಗ್ರಿ ಅನ್ನಲೇಬೇಕು ಪಬ್ಲಿಕ್ ಅನ್ನ ನಾವು ವಿರೋಧ ಮಾಡ್ಕೊಂಡು ಮಾತಾಡಕು ಆಗಲ್ಲ ಆಯ್ತಮ್ಮ ಅಗ್ರಿ ಈಗ ಅವ್ರ ಕಡೆ ಬಂದಿಲ್ಲ ನೀವ್ ಅದನ್ನ ವಿರೋಧ ಮಾಡ್ತಾ ಇದ್ರೆ ಅಗ್ರಿ ಮೀಟರ್ ಆಗ್ತಾ ಇಲ್ಲ ಅಗ್ರಿ ಅದ್ರ ಬದಲಾವಣೆ ಏನ್ ಮಾಡ್ಬೇಕು ಅದನ್ನ ತರೋ ಅಂತ ರೀತಿಯಲ್ಲಿ ನೀವು ಸಂಬಂಧಪಟ್ಟಿರೋರಿಗೆ ಕ್ರಮ ತಗೊಳ್ಳೋ ಅಂತ ರೀತಿಯಲ್ಲಿ ಪ್ರೆಸರ್ ತಗೊಂಬನ್ನಿ ಅಂತ ನಾವ್ ಹೇಳೋದಷ್ಟೇ ಅದನ್ನ ಬಿಟ್ಬಿಟ್ಟು ಇವ್ರು ಸರಿ ಇಲ್ಲ ಸರಿ ಇಲ್ಲ ಸರಿ ಇಲ್ಲ ಅನ್ಕೊಂಡೋದ್ರೆ ಸರಿ ಇಲ್ದಂಗೆ ಇದ್ ಬಿಡ್ತದೆ ಈ ವ್ಯವಸ್ಥೆನೆ ಬದಲಾವಣೆ ಆಗಲ್ವಲ್ಲ ಏನ್ ಮಾಡುದು ಸರ್ ಪಬ್ಲಿಕ್ ನಾವ್ ಹೇಳೋದು ಇಷ್ಟೇ ಸರ್ ಈಗ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗೆ ಅಂತೇಳಿ ಆಟೋ ಇದೆ ಕ್ಯಾಬ್ ಇದಾವೆ ಅದ್ ಬಿಟ್ರೆ ಟಿ ಟಿ ಇದೆ ಬಸ್ಗಳಿದಾವೆ ಯಾವ ವಲಯದಲ್ಲಿ ಅವ್ರಗ್ ಅವಶ್ಯಕತೆ ಇರುತ್ತೆ ಆ ವಲಯಕ್ಕೆ ತಕ್ಕಂತೆ ಅವ್ರಿಗೇನ್ ಸದ್ಬಳಕೆ ಆಗ್ಬೇಕಾಗಿದೆ ಈಗ ಆಟೋದವ್ರು ಕರೆದ್ ಕಡೆ ಬರ್ಬೇಕು ಮೀಟರ್ ಹಾಕ್ಬೇಕು ಇದು ಸದ್ಬಳಕೆ ಆಗ್ಬೇಕಾ ಅದಾಗ್ತಿಲ್ವಾ ಯಾವ ಆಟೋ ಚಾಲಕ ಆ ರೀತಿ ನಡ್ಕೊಂಡಿದಾನೆ ನಿರ್ದಾಕ್ಷಣವಾಗಿ ಅದನ್ ಮೇಲೆ ಒಂದು ವಿಡಿಯೋ ಮಾಡ್ಕೊಂತೀರೋ ಇಲ್ಲ ಫೋಟೋ ತಕೊಂತೀರೋ ಇಮ್ಮಿಡಿಯೇಟ್ಲಿ ಟ್ವೀಟ್ ಮಾಡಿ ಮುಂಚೆ ತರ ಇಲ್ಲ ಈಗ ಆನ್ಲೈನ್ ಅಲ್ಲಿ ಕೂತಿದ್ದ ಜಾಗದಲ್ಲಿ ಟ್ವೀಟ್ ಮಾಡ್ಬೋದು ಪ್ರತಿ ದಿನ ಈ ತರ ಸಾವಿರಾರು ಕಂಪ್ಲೇಂಟ್ ಆಯ್ತು ಅಂದ್ರೆ ಇಮ್ಮಿಡಿಯೆಟ್ಲಿ ಬದಲಾವಣೆ ಆಗ್ತದೆ ಅದನ್ನ ಜನ ಯಾರು ಮಾಡಕ್ ರೆಡಿ ಇಲ್ಲ ಜನ ಏನು ಅಂದ್ರೆ ನಾನ್ ಕರ್ದ ಕಡೆ ಬರ್ಲಿಲ್ಲ ಅಂತ ವಿಡಿಯೋ ಮಾಡಿ ಜಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ ಹೊರತು ಬದಲಾವಣೆ ತರ ಪ್ರಯತ್ನಕ್ಕೆ ಅವ್ರು ಯಾರು ಕೂಡ ಕೈ ಜೋಡಿಸೋದೂ ಇಲ್ಲ ಬರೋದೂ ಇಲ್ಲ ಆ ಕೆಲಸ ಜನ ಮಾಡ್ಬೇಕು ಅಂತ ನಾವು ಕೇಳ್ಕೊಂತೀವಿ ಅದೇ ಇನ್ನೊಂದು ಆರೋಪ ಏನಪ್ಪ ಅಂದ್ರೆ ಒಂದ್ ಕಲೋರ್ ಎರಡು ಕೋಲಾರಕ್ಕೆ ನೂರ್ ರೂಪಾಯಿ ಜಾಗಕ್ಕೆ ನೂರ ಐವತ್ತು ಇನ್ನೂರು ಕೇಳ್ತಾರೆ ಸರ್ ಖಂಡಿತ ಕೇಳ್ತಾರೆ ಆ ರೀತಿಲಿ ಜನ ಕೇಳ್ದಾಗ ಈಗ್ಲೇ ಹೇಳದ್ನಲ್ಲ ಈಗ ಪೊಲೀಸ್ನವರು ಕೂಡ ಕೆಲವೊಂದು ಕಾಂಟ್ಯಾಕ್ಟ್ ನಂಬರ್ಗಳನ್ನೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾರೆ ನಿಮ್ಗೆ ಯಾರಾದ್ರೂ ಆ ರೀತಿಲಿ ಕೇಳಿದ್ರೆ ನಮ್ಗೆ ದೂರನ್ನ ಕೊಡಿ ಅನ್ನೋ ರೀತಿಲೆಲ್ಲಾ ಹೇಳಿದ್ದಾರೆ ಈಗ ನೋಡಿ ಸರ್ ಸರ್ಕಾರಗಳು ಆಯಾ ಸಂಬಂಧಪಟ್ಟರ ಇಲಾಖೆಗಳನ್ನ ನೇಮಿಸಿ ಆ ನಿಲಾ ಇಲಾಖೆಯಲ್ಲಿ ಅಧಿಕಾರಿಗಳಿಗೆ ಅವ್ರಿಗೆ ಅಷ್ಟೇ ಜವಾಬ್ದಾರಿ ಕೊಟ್ಟಿರ್ತಾರೆ ಅಷ್ಟೇ ಪವರ್ ಕೊಟ್ಟಿರ್ತಾರೆ ಅದನ್ನ ಅವರೇ ಸರಿಪಡಿಸೋದಕ್ ಸಾಧ್ಯ ನಾವು ಮಾಡೋದಕ್ಕಾಗಲ್ಲ ನಾವು ಮಾಡೋದಕ್ಕೋದ್ರೆ ನೈತಿಕ ಪೊಲೀಸ್ ಗಿರಿ ಆಗ್ಬಿಡ್ತದೆ ಹಂಗಾಗಿ ಸಾರ್ವಜನಿಕರು ಆ ರೀತಿ ಯಾರು ಮಾಡ್ತಾರೆ ಅವ್ರಿಗೆ ದೂಷಿಸ್ಬೇಕೇ ಹೊರತು ಈಗ ಸಂಬಂಧ ಇಲ್ದಿರೋರ್ಗೆಲ್ಲ ನೀವ್ ಹೇಳ್ಕೊಂಡು ಕೂತ್ಕೊಂಡ್ರೆ ಈಗ ಜಗದೀಶ್ ಮಾಡ್ತಾರ ನೈತಿಕ ಪೊಲೀಸ್ ಗಿರಿನೇ ಹಂಗಾಗಿ ಪ್ರಯೋಜನ ಇಲ್ಲ ಅಧಿಕಾರಿಗಳು ಗಮನಕ್ಕೆ ತರೋ ಅಂತ ಕೆಲಸ ಪಬ್ಲಿಕ್ ಮಾಡ್ಬೇಕು ಅದನ್ನೆಲ್ಲಾ ಮಾಡ್ತಾ ಬಂತು ಅಂದ್ರೆ ಆಟೋಮೆಟಿಕ್ಲಿ ಕಂಟ್ರೋಲ್ ಆಗುತ್ತೆ ಪಬ್ಲಿಕ್ ಗೆ ಮಾಡ್ಬೇಕು ಸರ್ ಇದ್ರಲ್ಲಿ ಇಲ್ಲಿ ಯಾರು ಮಾಡಕ್ ಸಾಧ್ಯ ಇಲ್ಲ ಸರ್ ಈ ರೀತಿ ಆಟೋ ಚಾಲಕರಿಗೆ ಏನೇನೋ ವಿಷಯ ಸರ್ ನಾವು ಆಟೋ ಚಾಲಕರಾಗ್ಲಿ ಕ್ಯಾಬ್ ಚಾಲಕರಾಗ್ಲಿ ಯಾರೇ ಆಗ್ಲಿ ಸರ್ ನಾವು ಹೇಳೋದಿಷ್ಟೇ ನಮ್ಗೆ ಸರ್ಕಾರ ಸರ್ಕಾರ ಮೀನ್ಸ್ ಆರ್ ಟಿ ಒ ಇಲಾಖೆ ಆಟೋಗಳು ಇಂತಿಷ್ಟೇ ದರದಲ್ಲಿ ಪ್ರಯಾಣಿಕರಿಗೆ ಸೇವೆ ಕೊಡಬೇಕು ಅಂತ ಅಧಿಸೂಚನೆಗಳು ಕೊಟ್ಟಿದ್ದಾವೆ ಆರ್ಡರ್ ಕೊಟ್ಟಿದ್ದಾವೆ ಮತ್ತೆ ಕ್ಯಾಬ್ಗಳು ಕೂಡ ಅಷ್ಟೇ ಇಂತಿಷ್ಟೇ ದರದಲ್ಲೇ ನೀವು ಸೇವೆ ಕೊಡಬೇಕು ಅಂತ ಹೇಳಿದೆ ಅದನ್ನ ಯಾವ ಮುಖಾಂತರ ನೀವು ಪಡ್ಕೊಳ್ಬೇಕು ಅಂತ ಇದೆ ನೀವು ಮೀಟರ್ನ ನ ಅಳವಡಿಸ್ಕೊಳ್ಬೇಕು ಆ ಮೀಟರ್ ಮೌಲ್ಯಮಾಪನ ಇಲಾಖೆಯಲ್ಲಿ ಸರ್ಟಿಫಿಕೇಶನ್ ಆಗಿ ಅಂದ್ರೆ ಸರ್ಟಿಫಿಕೇಟ್ ಪಡೆದಿರ್ಬೇಕು ನೀವು ಅದೆರಡೂ ಕೂಡ ಇದ್ದಂತ ಸಂದರ್ಭದಲ್ಲಿ ನೀವು ಪ್ರಯಾಣಿಕರುಗಳಿಗೆ ಮೀಟ್ರಲ್ ಸರ್ವಿಸ್ ಕೊಡಿ ಅಂತ ಹೇಳಿರೋದು ಈಗ ನೋಡಿ ಆಟೋದವ್ರಿಗೂ ಮೀಟರ್ ಹೆಂಗಿದೆ ಕ್ಯಾಬಲ್ ಕೂಡ ಇದೆ ನೀವು ನೋಡಬಹುದು ನೀವು ಏರ್ಪೋರ್ಟ್ಗೆ ಕೆ ಎಸ್ ಡಿ ಸಿ ಕ್ಯಾಬಲ್ ಹೋಗಿ ಎಲ್ಲ ಮೀಟರ್ ಅಲ್ಲೇ ಅವ್ರು ಸರ್ವಿಸ್ ಕೊಡೋದು ಅಲ್ಲಿ ಮಾತ್ರ ಆ ಕ್ಯಾಬ್ಗಳು ಮೀಟರ್ ಅಲ್ಲಿ ಓಡ್ತವೆ ಅಂದ್ರೆ ಇಲ್ಲಿ ಬೇರೆ ಕ್ಯಾಬ್ಗಳು ಗಳು ಓಡಕ್ ಸಾಧ್ಯ ಅಲ್ವಾ ಇಲ್ಲೂ ಓಡಬಹುದು ಆದ್ರೆ ಆ ಪ್ರಕ್ರಿಯೆಗಳನ್ನ ಇಲ್ಲಿ ಯಾರು ಮಾಡ್ಕೊಂತಿಲ್ಲ ಅದನ್ನ ಮಾಡ್ಕೊಳ್ಳಿ ಅಂತ ಅಧಿಕಾರಿಗಳು ಕೂಡ ಹೇಳ್ತಾ ಇರೋದು ಹಂಗೆ ನಾವು ಕೂಡ ಅದನ್ನೇ ಹೇಳ್ತಾ ಇರೋದು ನಮ್ಮ ಆಟೋ ಚಾಲಕರುಗಳು ಕ್ಯಾಬ್ ಚಾಲಕರುಗಳು ಸಾಧ್ಯ ಆದಷ್ಟು ಮೀಟರ್ ಸರ್ವಿಸ್ ಕೊಡಿ ಕರದ್ ಕಡೆ ಬರಲ್ಲ ಅನ್ಬೇಡಿ ಅವ್ರ ಕೈಯಾಕ್ ಕರೆದ್ರು ಕೂಡ ಹೋಗಿ ಸರ್ವಿಸ್ ಕೊಡಿ ಆಗಿಲ್ವಾ ಬೇರೆ ಯಾವ್ದಾರು ಒಬ್ಬ ಆಟೋ ಚಾಲಕನಿಗೆ ಇದೆ ಹೋಗಪ್ಪ ಅಂತ ಹೇಳಿ ಡ್ಯೂಟಿ ಹಾಕ್ಸ್ಕೊಡಿ ಕಳ್ಸಿಕೊಡ್ಲಿ ಮಾಡ್ಕೊಡ್ಲಿ ಮತ್ತೆ ಮೀಟ್ರ್ ಮೇಲೆ ಜಾಸ್ತಿ ಕೇಳಕ್ ಹೋಗ್ಬೇಡಿ ಕಸ್ಟಮರೇ ಪ್ರೀತಿ ಪಟ್ಕೊಟ್ರೆ ತಗೊಳ್ಳಿ ಸಾಧ್ಯ ಆದಷ್ಟು ಡಾಕ್ಯುಮೆಂಟ್ರಿಗಳನ್ನ ರನ್ನಿಂಗಲ್ಲಿ ಇಟ್ಕೊಳ್ಳಿ ಆಕ್ಟಿವ್ ಆಗಿ ಇಟ್ಕೊಳ್ಳಿ ಯೂನಿಫಾರ್ಮ್ ಆದಷ್ಟು ಯೂನಿಫಾರ್ಮ್ ಬಳಸಿ ಅನ್ನೋ ರೀತಿಯಲ್ಲಿ ನಾವು ಎಲ್ಲಾ ಕ್ಯಾಬ್ ಡ್ರೈವರ್ಸ್ ಆಟೋ ಡ್ರೈವರ್ಸ್ ಜಾಗೃತಿ ಮೂಡಿಸ್ತಾನೇ ಇದೀವಿ ಸರ್

ಇದು ಆಕ್ಚುಲಿ ಸರ್ಕಾರ ನಮ್ಮ ಕರ್ನಾಟಕದ ಹುಡುಗರುಗಳೇ ಈ ತರ ಒಂದು ಆಪ್ ಮಾಡ್ಕೊಂಡು ಬಂದಿದ್ರು ಹೌದಲ್ಲ ಇದು ಮೀಟರ್ ರನ್ ಇವ್ರು ತಂದಿರೋದಲ್ಲ ಅಂತ ಹೇಳಿ ನಮ್ಮ ಉದ್ದೇಶನೂ ಕೂಡ ಅದೇ ಇದ್ದಿದ್ದು ಆಟೋಗಳು ಗಳು ಮೀಟರ್ ರನ್ ಆಗಬೇಕು ಮತ್ತೆ ಈ ಅಗ್ರಿಗೇಟರ್ ಆಪ್ ಸಂಸ್ಥೆಗಳ ಅಂಡರ್ ಅಲ್ಲಿ ನಾವು ಗುಲಾಮರಾಗಿದ್ದೀವಿ ಅದರಿಂದ ಹೊರಗಡೆ ಬರ್ಬೇಕು ಸ್ವತಂತ್ರವಾಗಿ ದುಡಿಬೇಕು ಅನ್ನೋ ಒಂದು ಉದ್ದೇಶ ನಮ್ಮಲ್ಲೂ ಕೂಡ ಇದ್ದಿದ್ರಿಂದ ನಾವು ಇದನ್ನ ಪ್ರಯೋಗ ಮಾಡ್ದವ್ ಇಲ್ಲಿ ಪ್ರಯೋಗ ಮಾಡಿದಾಗ ಏನಾಯ್ತು ಕಮ್ಮಿ ಸಂಖ್ಯೆಯಲ್ಲಿ ಆಟೋಗಳು ಅಟ್ಯಾಚ್ ಆಯ್ತು ಕ್ಯಾಬ್ಗಳು ಅಷ್ಟೇ ಮೀಟರ್ ಹಾಸ್ಕೊಳ್ಬೇಕಲ್ಲ ದುಡ್ಡು ಕೊಡ್ಬೇಕಲ್ಲ ಅಂತೇಳಿ ಅದು ಕಮ್ಮಿ ಸಂಖ್ಯೆಯಲ್ಲೇ ಆಯಿತು ಏನಿಲ್ಲಿ ಯಾರು ಅಷ್ಟು ಪ್ರೋಸೆಸ್ ಮೂವ್ ಮಾಡ್ತಿಲ್ವಲ್ಲ ಅನ್ನೋ ರೀತಿ ಅಬ್ಸರ್ವೇಶನ್ ಮಾಡಿದಾಗ ಈಗ ನಮಗೆ ಗೊತ್ತಾಗಿರೋ ಸತ್ಯ ಏನು ಅಂದ್ರೆ ಆಟೋ ಚಾಲಕರುಗಳು ಮೀಟರ್ಗಳನ್ನೇ ರಿನುವಲ್ ಮಾಡ್ಸ್ಕೊಂಡಿಲ್ಲ ಈ ಮೀಟರ್ ಗಳು ರಿನೂವಲ್ ಆಗದೆ ಇರೋದ್ರಿಂದ ಅವ್ರಿಗೆ ಈ ನಗರ ಮೀಟರ್ ಆಪ್ ಬೇಕಾಗಿಲ್ಲ ಯಾಕೆಂದ್ರೆ ಈ ನಗರ ಮೀಟರ್ ಆಪ್ ಅಲ್ಲಿ ರನ್ ಆಗ್ಬೇಕು ಅಂದ್ರೆ ಅಂಡ್ ಶುಡ್ಡು ಮೀಟರ್ ರನ್ ಅಲ್ಲಿ ರನ್ನಿಂಗ್ ಅಲ್ಲಿ ಇರ್ಬೇಕು ಮೀಟ್ರ್ ಪಾಸಿಂಗೇ ಆಗಿಲ್ಲ ಆಮೇಲೆ ರನ್ನಿಂಗ್ ಎಲ್ಲ ಆಗ್ತದೆ ಹಂಗಾಗಿ ಗಾಡಿಗಳು ಯಾವುದೂ ಬರ್ತಾ ಇರ್ಲಿಲ್ಲ ಈಗ ಯಾವಾಗ ಆರ್ ಟಿ ಓ ಅಧಿಕಾರಿಗಳು ನೀವು ಮೀಟರ್ ಅಲ್ಲೇ ರನ್ ಮಾಡಬೇಕು ಅನ್ನೋ ರೀತಿ ಹೇಳಿದರೆ ಈಗ ಸಿಕ್ಕಾಪಟ್ಟೆ ಆಟೋಗಳು ಬಂದು ನಗರ ಮೀಟರ್ ಆಪ್ ನ ಡೌನ್ಲೋಡ್ ಮಾಡಿಸ್ಕೊಂಡು ಡಾಕ್ಯುಮೆಂಟರಿ ಅಪ್ಲೋಡ್ ಮಾಡ್ಕೊಂಡು ಆನ್ಲೈನ್ ರಿಜಿಸ್ಟರ್ ಮಾಡ್ಕೊಂಡು ಡ್ಯೂಟಿಗಳು ಮಾಡೋದಕ್ಕೆ ಆನ್ಲೈನ್ ಹೋಗ್ತಾ ಇದ್ದಾರೆ ಕ್ಯಾಬ್ ಅಲ್ಲಿ ತುಂಬಾ ವಿರಳ ಇದೆ ಯಾಕೆ ಅಂದ್ರೆ ಇಲ್ಲಿ ಎರಡು ಸಂಸ್ಥೆ ಇದಾವೆ ಮೀಟರ್ ಮ್ಯಾನುಫ್ಯಾಕ್ಚರ್ ಸಂಸ್ಥೆಗಳು ಒಂದು ಅಬ್ಬಿಗೆರಲ್ಲಿ ಇದೆ ಇನ್ನೊಂದು ಮಾದೇವ್ಪುರದಲ್ಲಿ ನೀವೇ ನೇರ್ವಾಗಿ ಹೋದ್ರು ನಿಮ್ ಕ್ಯಾಬ್ ಅವರೇ ಮೀಟರ್ ಹಾಕೊಟ್ಬಿಡ್ತಾರೆ ಅಲ್ಲಿ ಅವರು ಬಿತ್ತು ಜಿ ಎಸ್ ಟಿ ಬಿಲ್ ಮೌಲ್ಯಮಾಪನ ಇಲಾಖೆ ಸರ್ಟಿಫಿಕೇಟ್ ಇದೆಲ್ಲ ಸೇರಿ ಒಂದು ಮೂರ್ನಾಲ್ಕ್ ಟೈಪ್ ಮೀಟರ್ ಗಳನ್ನ ಇಟ್ಕೊಂಡಿದ್ದಾರೆ ಕಂಫರ್ಟಬಲ್ ರೇಟ್ಗಳು ಅಲ್ಲಿ ಹೋಗುವಂತ ಚಾಲಕ ಅದಕ್ಕೆ ಯಾವ್ದು ಬೇಕಾಗಿರುತ್ತೆ ಅದಕ್ಕೆ ಕಂಫರ್ಟಬಲ್ ರೇಟ್ಗಳನ್ನ ಅಲ್ಲಿ ನೋಡ್ಕೊಂಡು ಅವ್ರು ತಗೊಂಡ್ರೆ ಅಲ್ಲೇ ನೇರವಾಗಿ ಸಿಗುತ್ತೆ ಇಲ್ಲಿ ಮೀಟರ್ ಬಂಡವಾಳ ಹಾಕ್ಬೇಕಲ್ಲ ಯಾಕೆ ಮೀಟರ್ ಬಂಡವಾಳ ಹಾಕ್ಬೇಕು ಅನ್ನೋ ಒಂದು ಮನಸ್ಥಿತಿ ಕ್ಯಾಬ್ ಡ್ರೈವರ್ ಗಳಲ್ಲಿದೆ ಹೌದಲ್ಲ ಕೆ ಎಸ್ ಡಿ ಸಿ ಅವರು ಲಕ್ಷಾಂತರ ರೂಪಾಯಿ ಕೊಟ್ಟು ಕಾರ್ ತಗೊಂಡಿದ್ದಾರೆ ಅವ್ರು ಮೀಟರ್ ಹಾಕೊಂಡಿದ್ದಾರೆ ನಾವು ಮೀಟರ್ ಹಾಕೊಳ್ಳೋಣ ಅನ್ನೋ ಮನಸ್ಥಿತಿ ಇಲ್ಲ ಓಲಾ ಉಬರ್ ಸರಿ ಇರ್ಲಿಲ್ಲ ಈಗ ರ್ಯಾಪಿಡ್ ನಮ್ಮ ಅಮ್ಮ ಬಂದಿದೆ ಈಗ ಅವನ್ ಚೆನ್ನಾಗಿ ಕೊಡ್ತಾವನೆ ಆ ಎರಡು ಸಂಸ್ಥೆ ಈ ಎರಡು ಸಂಸ್ಥೆ ನಾಲ್ಕು ಸಂಸ್ಥೆ ಇವೆ ನಾಲ್ಕು ಸಂಸ್ಥೆಯಲ್ಲೂ ಕೂಡ ಲಾಗಿನ್ ಮಾಡ್ಕೊಂಡು ಡ್ಯೂಟಿ ಮಾಡೋಣ ಅದ್ಯಾವ ಮೀಟರ್ ಬೇರೆ ಹಾಕ್ಸ್ಕೊಂಡು ಮೀಟರ್ ಡ್ಯೂಟಿ ಬೇರೆ ಅನ್ನೋ ಮನಸ್ಥಿತಿ ನೈಂಟಿ ಏಟ್ ಪರ್ಸೆಂಟ್ ಜನಕ್ಕೆ ಇದೆ ಇನ್ ಟೂ ಪರ್ಸೆಂಟ್ ಜನಕ್ಕೆ ಮಾತ್ರ ಮೀಟ್ರ್ ಅವಶ್ಯಕತೆ ಇದೆ ಅಂತವ್ರುಗಳು ಮೀನಾ ಮೇಷ ಎಣಿಸ್ಕೊಂಡು ಮೀಟರ್ ಗಳನ್ನ ಅಳವಡಿಸ್ಕೊಂಡು ಒಟ್ಟಾರೆ ಡ್ಯೂಟಿ ಅವರು ಕೂಡ ಮಾಡ್ತಾ ಇದ್ದಾರೆ ಬೇರೆಯವರು ಅರ್ಥ ಮಾಡ್ಕೊಂಡು ಬಂದು ಮೀಟರ್ಗಳನ್ನ ಅಳವಡಿಸ್ಕೊಂಡು ಪ್ರ ಟ್ಯಾಕ್ಸಿಗಳು ಕೂಡ ಮೀಟರ್ ರನ್ ಆಗ್ಬೇಕು ಜನ ಕೈ ಹೊಡ್ದಕ್ ಕರೆದ್ರೆ ಟ್ಯಾಕ್ಸಿಗಳು ಸಿಗುವಂತ ರೀತಿಲಿ ಆಗ್ಬೇಕು ಆ ಪ್ರಕ್ರಿಯೆ ಕ್ಯಾಬ್ ಚಾಲಕರುಗಳು ಕೂಡ ಮಾಡ್ಬೇಕು ಅದು ಸಮಸ್ಯೆ ಬಂಡವಾಳ ಹಾಕ್ಬೇಕಲ್ಲ ಮೀಟರ್ಗೆ ಅನ್ನೋ ರೀತಿಯಲ್ಲಿ ಹಿಂದೇಟಾಗ್ತಾರಷ್ಟೇ